ತಾವೆಲ್ಲರೂ ಕೂಡ ನೋಡಿದಾಗೆ ಇದೀಗ ಅಶ್ವಿನಿ ಮೇಡಮ್ ಅವರು ಅದ್ಭುತವಾದಂಥ ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್, ಎಲ್ಲರೂ ಕೂಡ ವಿಶ್ ಮಾಡಲೇಬೇಕಾಗುತ್ತೆ. ನಿಜಕ್ಕೂ ಕೂಡ ಅಶ್ವಿನಿ ಮೇಡಮ್ಗೆ ಈ ರೀತಿಯ ಒಂದು ಅವಾರ್ಡ್ ಸಿಗುತ್ತೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೋಡ್ತಾ ಇರ್ಬೋದು, ಅಶ್ವಿನಿ ಮೇಡಮ್ ಅವರು ಅವಾರ್ಡನ್ನು ಹಿಡಿದು ಒಂದು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಖುಷಿಯಾಗಿದೆ. ಹೌದು, ಅಶ್ವಿನಿ ಮೇಡಮ್ ಅವರು OTT play award 2025 ಇದಕ್ಕೆ ಅವರು ಆಯ್ಕೆಯಾಗಿದ್ದು ಅವಾರ್ಡನ್ನು ಕೂಡ ಪಡೆದುಕೊಳ್ತಾರೆ. ಯಾಕೆಂದರೆ OTT ಮೂಲಕ ಇವರು ಒಳ್ಳೊಳ್ಳೆ ಸಿನಿಮಾಗಳನ್ನು ನೀಡ್ತಾ ಹೋಗ್ತಾ ಇದ್ದಾರೆ. OTT ಪ್ರಶಸ್ತಿ ಸಿಕ್ಕಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತ ವಿಶ್ ಮಾಡಿದ್ದಾರೆ. ಮತ್ತು ತುಂಬ ಜನರಿಗೂ ಕೂಡ ಇಷ್ಟ. PRK ಪ್ರೊಡಕ್ಷನಲ್ಲಿ ಬಂದಿರುವಂಥ ಸಿನಿಮಾಗಳೆಲ್ಲವನ್ನೂ ಕೂಡ ನೋಡ್ತಾ ಇದ್ದರೆ ಭಾಳಷ್ಟು ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿಯೇ ಅದ್ಭುತವಾಗಿಯೇ ಒಂದು ಸಿನಿಮಾವನ್ನು ಕೂಡ ಮಾಡ್ತಾರೆ. ಸಿನಿಮಾದ ಮೇಲೆ ಅಪ್ಪು ಅವರಿಗೆ ತುಂಬಾ ಪ್ಯಾಷನ್ ಇತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಕತೆಗಳನ್ನು ಆಯ್ಕೆ ಮಾಡ್ಕೋತಿದ್ರು. ಅದೇ ರೀತಿ ಅಶ್ವಿನಿ ಮೇಡಮ್ ಕೂಡ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಲವಲವಿಕೆಯಿಂದ ಉತ್ಸಾಹದಿಂದ ಪ್ರೊಡಕ್ಷನ್ ವರ್ಕನ್ನು ಕೂಡ ಮಾಡ್ತಾರೆ. ನಿಮಗೂ ಕೂಡ ಇಷ್ಟನ ಅಶ್ವಿನಿ ಮೇಡಮ್ ಅವರು? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ವ್ಯಕ್ತಿತ್ವವುಳ್ಳಂಥವರು ಅಶ್ವಿನಿ ಮೇಡಮ್ ಅವರು. ಅಶ್ವಿನಿ ಮೇಡಮ್ ಅವರ ಚಿತ್ರ ಅಷ್ಟೇ ಚೆನ್ನಾಗಿರುತ್ತೆ. ತುಂಬಾ ಮನೋರಂಜನೆಯನ್ನು ಕೂಡ ನೀಡುತ್ತಾರೆ. ನೋಡ್ತಾ ಇರ್ಬೋದು, ಎಷ್ಟು ಸಿಂಪಲ್ ಆಗಿ ಅಶ್ವಿನಿ ಮೇಡಮ್ ಅವಾರ್ಡ್ ಫಂಕ್ಷನ್ಗೂ ಕೂಡ ಹೋಗಿ ಅವಾರ್ಡನ್ನು ಸ್ವೀಕರಿಸಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ ಅಂತ.